ಸೂರ್ಯ ಒಬ್ಬನೇ ಅಲ್ಲ, ಬಹಳಷ್ಟು ಸೂರ್ಯರು ಹುಟ್ಟುತ್ತಲೇ ಇದ್ದಾರೆ. ಬ್ರಹ್ಮಾಂಡ ಅಗಾಧವಾದದ್ದು. ಜೀವಸಂಕುಲಗಳು ಬ್ರಹ್ಮಾಂಡದೆಲ್ಲೆಡೆ ಇವೆ. ನಕ್ಷತ್ರಗಳು ಶಾಶ್ವತವಲ್ಲ. ಹುಟ್ಟು, ಬದುಕು, ಸಾವು ನಿಶ್ಚಿತ. ಬದುಕೆಂದರೆ ಕರ್ತವ್ಯ, ಅದರ ಪಾಲನೆ ವಿಧಿಲಿಖಿತ. ಕರ್ತವ್ಯವು ಪರಮಾತ್ಮನ ಶಾಸನವಾಗಿರಲಿ. ಮನಸ್ಸಿನ ಯೋಚನೆಗಳಲ್ಲ, ಆಸೆಗಳೂ ಅಲ್ಲ, ಭಾವನೆಗಳೂ ಅಲ್ಲ. ಬ್ರಹ್ಮಾಂಡದ ಈ ಸೃಷ್ಟಿಕರ್ತನ ಸೃಷ್ಟಿಯು ಸರ್ವಕಾಲಿಕವೂ ಸರ್ವರಿಂದಲೂ ಸ್ವೀಕಾರ್ಯವೂ ಸರ್ವಶ್ರೇಷ್ಠವೂ ಆಗಿರುತ್ತದೆ. ಜೀವನದ ಎಡರು ತೊಡರುಗಳಲ್ಲಿ ಕಾಣಬರುವ ಪ್ರತಿಯೊಂದು ಘಟ್ಟವೂ ಆತನ ಪರೀಕ್ಷೆ. ಅಣು ಅಣುವಿನಲ್ಲೂ ಚೈತನ್ಯ ತುಂಬುವ ಸಕಲ ಜೀವಿಗಳಲ್ಲೂ ಜೀವನದ ಹಕ್ಕನ್ನು ಅನುಗ್ರಹಿಸಿದ ಪರಮಾತ್ಮನು ವಿಶ್ವದ ಸಮಸ್ತ ಸೃಷ್ಟಿಯ ಸೃಷ್ಟಿಕರ್ತನು. ಆತನ ಸೃಷ್ಟಿಯಲ್ಲಿ ನಮಗೆಲ್ಲರಿಗೂ ನೀಡಿದ ಜವಾಬ್ದಾರಿಯನ್ನು ನಾವು ನಿರ್ವಹಿಸುತ್ತಿದ್ದೇವೆ. ಅಳಿವು ಯಾರೊಬ್ಬನ ಕೈಯಲ್ಲೂ ಇಲ್ಲ, ಅದು ಪರಮಾತ್ಮನ ಇಚ್ಛೆ. ಸೃಷ್ಟಿಯೂ ಪರಮಾತ್ಮನ ಇಚ್ಛೆ. ಆತ ಪಾಲಕನೂ ಹೌದು. ಪರಮ ಪವಿತ್ರವಾದಂಥ ಪರಮಾತ್ಮನ ಆಜ್ಞೆಯನ್ನ ಶಿರಸಾವಹಿಸಿ ಪಾಲಿಸುವುದು ಮಾತ್ರ ನಮ್ಮ ಕರ್ತವ್ಯವಾಗಿದೆ. ನಭೋಮಂಡಲದ ತಾರೆಗಳ ನಡುವೆ ನಿಮಗೆ ಸ್ಪಷ್ಟವಾಗಿ ಸೂರ್ಯಚಂದ್ರರು, ಉಲ್ಕೆಗಳು ಹೀಗೆ ಕೆಲವೇ ಗೋಚರಿಸುವುದು. ಅದೇ ರೀತಿ ವಿಶ್ವದ ಸೃಷ್ಟಿಕರ್ತನು ಸೃಷ್ಟಿಸಿದ ಈ ಜಗತ್ತಿನಲ್ಲಿ ಮಾನವರಿಗೆ ಗೋಚರಿಸುವುದು ಕೆಲವೇ ಕೆಲವು ಸಂಗತಿಗಳು ಮಾತ್ರ. ಅದರಿಂದಾಚೆಗಿನ ಬದುಕು ಬಹಳಷ್ಟಿದೆ. ಅನಂತ ಪರಿಮಿತಿ ಇಲ್ಲದ ಕಕ್ಷೆಯಲ್ಲಿ ಬದುಕುವ ಹಲವಾರು ಭೂಮಿಗಳು ಇವೆ, ಜೀವಿಗಳು ಇವೆ. ಬೆಳಕು ಕತ್ತಲೆ ಎಲ್ಲ ಕಡೆಯೂ ಇದೆ. ವಿಶ್ವಚೇತನನ ಇಚ್ಛೆಯಂತೆ ಪ್ರತಿಯೊಂದು ಜೀವಿಗಳು ಹುಟ್ಟು ಬದುಕಿನ ಕ್ರಿಯೆ ನಡೆಸುತ್ತಿರುತ್ತದೆ. ಆ ಚೇತನಾಶಕ್ತಿಯ ಅನುಗ್ರಹ ಪಡೆಯುವುದು ಸರಳವೂ ಸುಲಭವೂ ಹೌದು. ಸಕಲ ಜೀವಿಗಳಿಗೂ ಇದು ಮುಕ್ತವಾಗಿದೆ. ಕರುಣೆ, ಪ್ರೀತಿ, ತ್ಯಾಗ, ಸತ್ಯಸಂಧತೆ ಜೀವನದ ಮೆಟ್ಟಿಲುಗಳಾಗಿ ಬದುಕಿದವರಿಗೆ ಇದು ಸುಲಭ ಸಾಧ್ಯ. ಆತ್ಮನಮಸ್ತೆ.